ವೀಕ್ಷಕರೇ, ನಾನು ನಿಮ್ಮ ಪಾರ್ವತಿ. ಜ್ಯೋತಿಷ್ಯ ಜ್ಞಾನಸುಧಾ ಬೈ ಪಾರ್ವತಿ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಂತ, ಮತ್ತು ನಿಮಗೆ ಸಬ್ಜೆಕ್ಟ್ ಇಷ್ಟ ಆದರೆ ಕಲಿಯೋ ಅಂಥವ್ರು ಇದ್ದರೆ, ಯಾರಿಗೋ ಗೊತ್ತಿರಲ್ಲ, ಫ್ರೆಂಡ್ಸು, ಮನೇಲಿ ಫ್ಯಾಮಿಲಿ ಮೆಂಬರ್ಸ್ ಇರ್ಬೋದು, ಇನ್ಯಾರಾದರೂ ರಿಲೇಟಿವ್ಸು ಅಲ್ಲದೆ ದೂರದ ಪರಿಚಯಸ್ಥರು ಯಾರಾದರೂ ಇರ್ಬೋದು, ನಿಮಗೆ ಗೊತ್ತಿರೋರು, ಇಷ್ಟ ಇರೋರಿಗೆ ನನ್ನ ಚಾನಲ್ ಬಗ್ಗೆ ಹೇಳಿ. ಅವರು ಸತ ಕಲಿಯೋದಾಗಿದ್ದರೆ ಕಲಿಬೋದು, ಇಲ್ಲ ಅವ್ರು ಆರೋಸ್ಕೋಪ್ ಇಟ್ಕೊಂಡು ನೋಡ್ಕೊಳೋದಾಗಿದ್ದರೆ ನೋಡ್ಕೋಬೋದು ಅಂತ ಹೇಳ್ತಾ ಇವತ್ತಿನ ವಿಷಯಕ್ಕೆ ಬರೋಣ. ಇವತ್ತಿನ ವಿಷಯ ನೀಚಭಂಗ ರಾಜಯೋಗ. ಹಾಗಂದರೆ ಏನು? ಗ್ರಹಗಳಿಗೆ ಉಂಟಾಗಿರುವ ನೀಚತ್ವ ರದ್ದಾಗಿ ರಾಜಯೋಗ ಉಂಟಾಗುವುದು. ನೀಚತ್ವ ಅಂದರೆ ಡೆಬಿಲಿಟೇಷನ್ ರದ್ದಾಗಿ ಕ್ಯಾನ್ಸಲ್ಗೆ, ಪ್ಲಾನೆಟ್ಸ್ ಏನು ಡೆಬಿಲಿಟೇಷನ್ ಕಂಡೀಷನ್ ಇರುತ್ತೋ ಅದು ಕ್ಯಾನ್ಸಲ್ ಆದಾಗ ರಾಜಯೋಗ ಉಂಟಾಗುತ್ತೆ. ಆ ರಾಜಯೋಗ ಉಂಟಾಗೋದಕ್ಕೆ ಏನೇನು ಕಂಡೀಷನ್ಸ್ ಇದೆ ಅಂತ ಮುಂದಿನ ಸ್ಲೈಡಲ್ಲಿ ನೋಡೋಣ. ನಾನು ಈ ಹಿಂದೆನೇ ಹೇಳಿದ್ದೆ ನಿಮಗೆ, neecha graha ಅಂದರೆ ಏನು, ನೀಚಭಂಗ ಯೋಗ ಅಂತ ಅಂದರೆ ಏನು ಅಂತ. ಅವೆರಡು ವಿಡಿಯೋಸ್ ನೋಡಿದ್ರೆ ಈ ವಿಡಿಯೋದು ನಿಮಗೆ ಈಸಿಯಾಗಿ ಅರ್ಥ ಆಗುತ್ತೆ ಅಂತ ತಿಳ್ಕೊಂಡಿದ್ದೀನಿ. ನೀಚಭಂಗ ರಾಜಯೋಗದ ಬಗ್ಗೆ ನೀವು ನೆಕ್ಸ್ಟ್ ಹಾಗೆ ತಿಳ್ಕೊಳ್ಳಿರಂತೆ ಅಂತ ಹೇಳ್ತಾ ನೆಕ್ಸ್ಟ್ ಸ್ಲೈಡ್ಗೆ ಹೋಗೋಣ. ನೋಡಿ ವೀಕ್ಷಕರೇ, ನೀಚಭಂಗ ರಾಜಯೋಗದ ಲಕ್ಷಣಗಳು ಯಾವ ರೀತಿ ಅದು ಇದಾಗುತ್ತೆ ಅನ್ನೋದು ನೋಡೋಣ. ಪಾಯಿಂಟ್ ನಂಬರ್ 1, ಒಂದು ಗ್ರಹವು ನೀಚನಾದಾಗ ಅಲ್ಲೇ ಅಂದರೆ ಅದೇ ರಾಶಿಯಲ್ಲಿ ಉಚ್ಚನಾದ ಗ್ರಹವು ಸ್ಥಿತನಿದ್ದಲ್ಲಿ ನೀಚಭಂಗ ರಾಜಯೋಗ ಉಂಟಾಗುತ್ತದೆ. ನಾನು ಒಂದು ಎಕ್ಸಾಂಪಲ್ಗೆ ಹೇಳ್ತೀನಿ, ಬುಧಂದು. ಬುಧ ಮೀನರಾಶಿಯಲ್ಲಿ ನೀಚ ಆಗ್ತಾನೆ. ಅದೇ ರಾಶಿಯಲ್ಲಿ ಶುಕ್ರ ಏನಾದರೂ ಇದ್ದರೆ ಏನಾಗುತ್ತೆ, ಅಲ್ಲಿ ಶುಕ್ರ ಉಚ್ಚನಾಗೋದ್ರಿಂದ ಏನಾಗುತ್ತೆ, ಬುಧನಿಗೆ ನೀಚತ್ವ ಕ್ಯಾನ್ಸಲ್ ಆಗುತ್ತೆ, ಅದು ನೀಚಭಂಗ ರಾಜಯೋಗ ಉಂಟಾಗುತ್ತದೆ ಅಂತ ಹೇಳ್ಬೋದು. ನೆಕ್ಸ್ಟ್ ಪಾಯಿಂಟು, ನೀಚ ಗ್ರಹದ ರಾಶಿಯ ಅಧಿಪತಿಯು ಉಚ್ಚನಾದಲ್ಲಿ ನೀಚಭಂಗ ರಾಜಯೋಗ ಉಂಟಾಗುತ್ತದೆ. ಅಂದರೆ ಇವಾಗ ಬುಧಂದೇ ತಗೊಂಡಿದ್ದೀವಲ್ವಾ, ಬುಧ ಏನಾಗ್ತಾನೆ, ಮೀನರಾಶಿಯಲ್ಲಿ. ಮೀನರಾಶಿಯಲ್ಲಿ ಅಧಿಪತಿ ಯಾರಾಗ್ತಾನೆ, ಅಲ್ಲಿ ನೀಚ ಆದ ಬುಧ, ಮೀನರಾಶಿ ಅಧಿಪತಿ ಗುರು. ಅವನು ಉಚ್ಚ ಆಗಬೇಕು ಅಂದರೆ ಹೋಗಿ ಕರ್ಕಾಟಕ ರಾಶಿಯಲ್ಲಿ ಸ್ಥಿತನಾಗಿರಬೇಕು. ಅವಾಗ ಏನಾಗುತ್ತೆ, ಬುಧನಿಗೆ ನೀಚಭಂಗ ರಾಜಯೋಗ ಉಂಟಾಗುತ್ತೆ ಅಂತ ಹೇಳ್ಬೋದು. ನೆಕ್ಸ್ಟ್ ಪಾಯಿಂಟು, ನೀಚ ಗ್ರಹದ ರಾಶಿಯ ಅಧಿಪತಿಯು ಅಲ್ಲೇ ಅಂದರೆ ತನ್ನ ಸ್ವರಾಶಿಯಲ್ಲೇ ಸ್ಥಿತನಾಗಿದ್ದರೆ ನೀಚಭಂಗ ರಾಜಯೋಗ ಉಂಟಾಗುತ್ತದೆ. ಅಂದರೆ ಯಾವುದೋ ಒಂದು ಗ್ರಹ ಹೇಳ್ಬೋದು, ನಾನು ತಗೊಂಡಿದ್ದು ಬುಧ ಇಷ್ಟೊತ್ತು, ಯಾವುದೇ ಒಂದು ಗ್ರಹ ನೀಚನಾದ್ರೂ ಅದರ ರಾಶಿಯ ಅಧಿಪತಿ ಏನಾಗುತ್ತೆ, ಸ್ವರಾಶಿಯಲ್ಲೇ ಇರಬೇಕು. ಆವಾಗ ನೀಚಭಂಗ ರಾಜಯೋಗ ಉಂಟಾಗುತ್ತೆ. ಇವಾಗ ಶನಿ ತಗೊಳ್ಳಿ, ಶನಿ ಏನಾಗ್ತಾನೆ, ಮೇಷರಾಶಿಯಲ್ಲಿ ನೀಚ ಆಗ್ತಾನೆ. ಅಲ್ಲಿ ಅದರ ರಾಶಿ ಅಧಿಪತಿ ಯಾರು? ಕುಜ. ಅವನು ಅಲ್ಲೇ ಇದ್ದರೆ ಏನಾಗುತ್ತೆ, ನೀಚಭಂಗ ರಾಜಯೋಗ ಉಂಟಾಗುತ್ತೆ. ನೆಕ್ಸ್ಟ್ ಪಾಯಿಂಟ್, ಒಂದು ಗ್ರಹವು ರಾಶಿಯಲ್ಲಿ ನೀಚನಾಗಿ ನವಾಂಶದಲ್ಲಿ ಉಚ್ಚನಾದಾಗ ನೀಚಭಂಗ ರಾಜಯೋಗ ಉಂಟಾಗುತ್ತೆ. ಒಂದು ಗ್ರಹ ರಾಶಿಯಲ್ಲಿ ನೀಚನಾಗ್ತಾನೆ. ಎಕ್ಸಾಂಪಲ್ಲು ಇವಾಗ ರವಿನ ತಗೋಣ. ರವಿ ಏನಾಗ್ತಾನೆ, ತುಲಾ ರಾಶಿಯಲ್ಲಿ ನೀಚ ಆಗ್ತಾನೆ. ಅವನು ನವಾಂಶ ಕುಂಡಲಿಲಿ ಅಂದರೆ D9 ಚಾರ್ಟಲ್ಲಿ ಏನಾದರೂ ಮೇಷರಾಶಿಯಲ್ಲಿ ಇದ್ದರೆ ಏನಾಗುತ್ತೆ, ಅವನಿಗೆ ನೀಚಭಂಗ ರಾಜಯೋಗ. ಅವನದು karakatwa ಉಳಿದು ಏನು ಮೈನಸ್ ಆಗಿರುತ್ತೋ ಅದೆಲ್ಲ ಪ್ಲಸ್ ಆಗಿ ಅವನಿಗೆ ಅತ್ಯಂತ ಉತ್ಕೃಷ್ಟವಾದ ಫಲ ಕೊಡೋ ಶಕ್ತಿ ಉಂಟಾಗುತ್ತೆ. ನೆಕ್ಸ್ಟ್ ಪಾಯಿಂಟು, neecha graha ಇನ್ನೊಂದು ಗ್ರಹದೊಂದಿಗೆ ಪರಸ್ಪರ ರಾಶಿ ಪರಿವರ್ತನೆಯಲ್ಲಿದ್ದರೂ ಸಹ ನೀಚಭಂಗ ರಾಜಯೋಗ ಉಂಟಾಗುತ್ತದೆ. ಇನ್ನೊಂದು ಹೇಳ, ಇವಾಗ ಗುರು ಮಕರ ರಾಶಿಯಲ್ಲಿ ನೀಚ ಆಗಿರ್ತಾನೆ. ಮಕರ ರಾಶಿಯಲ್ಲಿ ನೀಚನಾದಾಗ ಅವನು ಅದರ ಅಧಿಪತಿ ರಾಶಿ ಪರಿವರ್ತನೆ ಅಂದರೆ ಅದು ಅಧಿಪತಿನೇ ಮಾಡ್ಕೋಬೇಕು. ಶನಿ ಏನಾಗ್ತಾನೆ, ಇವಾಗ ಧನುರಲ್ಲೋ ಮೀನದಲ್ಲೋ ಶನಿ ಇರ್ತಾನೆ ಅಂದ್ಕೊಳ್ಳಿ. ಆವಾಗ ಗುರು ಶನಿ ರಾಶಿ ಪರಿವರ್ತನೆ ಅಂತ ಆಗುತ್ತೆ. ಆವಾಗೂ ಸತ ನೀಚಭಂಗ ರಾಜಯೋಗ ಉಂಟಾಗುತ್ತದೆ ಅಂತ. ಅದರಲ್ಲಿ ಫಸ್ಟು 3-4 ಕಂಡೀಷನ್ಸು ತುಂಬ ಸ್ಟ್ರಾಂಗ್ ಆಗಿ ಇರುತ್ತೆ ಅಂತ ಹೇಳ್ಬೋದು. ಈ ಕಂಡೀಷನ್ಸ್ನ ಇಟ್ಕೊಂಡು ನೆಕ್ಸ್ಟ್ ಇದರದ್ದು ಎಕ್ಸ್ಪ್ಲೈನ್ ಮಾಡ್ಕೊಂಡು ಹೋಗ್ತೀನಿ. ಅರ್ಥ ಆಯ್ತಲ್ವಾ ವೀಕ್ಷಕರೇ? ಏನು ನೀಚ ಭಂಗ ರಾಜಯೋಗದ ಸಾರಾಂಶ ನೋಡೋಣ. ಒಟ್ಟಿನಲ್ಲಿ ಅದರದ್ದು ಏನು ಅಂತ ತಿಳ್ಕೊಳ್ಳೋಣ ಫಲ. ಒಂದು ಗ್ರಹವು ನೀಚನಾದಾಗ ತನ್ನ karakatwa ಮತ್ತು ಭಾವಫಲ ಕೊಡುವಲ್ಲಿ ವಿಫಲವಾಗುತ್ತದೆ. ನೀಚಭಂಗ ರಾಜಯೋಗವು ಆ ಗ್ರಹಕ್ಕೆ ಉಂಟಾದಾಗ ರಾಜಯೋಗವನ್ನು ಕೊಡುತ್ತದೆ. ಅಂದರೆ ಕಾರಕತ್ವವಾಗಲಿ ಭಾವಫಲದಲ್ಲಾಗಲಿ ನ್ಯೂನ್ಯತೆ ಉಂಟಾಗದೆ ದುಪ್ಪಟ್ಟು ಫಲ ಕೊಟ್ಟು ರಾಜವೈಭೋಗ, ಹೆಸರು, ಕೀರ್ತಿ, ಜಯಶಾಲಿಯನ್ನಾಗಿ ಮಾಡುತ್ತದೆ. ಜಾತಕರನ್ನು ಕಷ್ಟದ ಪರಿಸ್ಥಿತಿಯಿಂದ ಅಥವಾ ಹೀನಾಯ ಪರಿಸ್ಥಿತಿಯಿಂದ ಉಚ್ಛ್ರಾಯಕ್ಕೆ ಕರೆದುಕೊಂಡು ಹೋಗುತ್ತದೆ. ಧನಾತ್ಮಕ ಫಲಿತಾಂಶ ನೀಡುತ್ತದೆ. ಇದು ನಿಮಗೆ ಇವಾಗ ಗೊತ್ತಾಯ್ತಲ್ಲ, ನಾನು ನಿಮಗೆ ನೀಚ ಗ್ರಹದಲ್ಲೇ ಹೇಳಿದ್ದೀನಿ, ಆದ್ರೂ ಇಲ್ಲಿ ಇನ್ನೊಂದ್ಸತಿ ಕೊಟ್ಟಿದ್ದೀನಿ. ಯಾಕೆ ಅಂದರೆ ಆ neecha graha ವಿಡಿಯೋ ಯಾರೂ ನೋಡಿಲ್ಲ, ನೋಡದೇ ಇರೋರಿದ್ರೆ ಅರ್ಥ ಆಗಲಿ ಅಂತೇಳ್ಬಿಟ್ಟು ಇಲ್ಲಿ ಕೊಟ್ಟಿದ್ದೀನಿ. ಒಂದು ಗ್ರಹ ನೀಚ ಆಗ್ತಾನೆ, ಅವಾಗ ಏನಾಗುತ್ತೆ, ಅದ್ರ karakatwa ಮತ್ತು ಭಾವಫಲ. ಭಾವಫಲ ಅಂದರೆ ಏನು?
ಇವಾಗ ಒಂದು ಶನಿ ಮೇಷ ಲಗ್ನ ಅಂದ್ಕೊಳ್ಳಿ, 10 11ನೇ ಮನೆ ಅಧಿಪತಿ ಆಗ್ತಾನೆ. ಅವನು ಶನಿ ನೀಚ ಆದಾಗ 10 11ನೇ ಮನೆ ಫಲ ಕೊಡೋದು ಆಗಲ್ಲ ಅವನಿಗೆ, ಮತ್ತು karakatwa ಕೊಡೋಕ್ಕಾಗಲ್ಲ. ಅಂಥ ಟೈಮಲ್ಲಿ ಅದಕ್ಕೆ ನೀಚ ಭಂಗ ಉಂಟಾದಾಗ, ನೀಚ ಭಂಗ ರಾಜಯೋಗ ಉಂಟಾದಾಗ ಆ ಗ್ರಹ ಏನಾಗುತ್ತೆ, ರಾಜಯೋಗ ಕೊಡುತ್ತೆ. ರಾಜಯೋಗ ಅಂದ್ರೆ ಒಳ್ಳೆಯದು. ಅದ್ರ ಬಗ್ಗೆ ನೀವು ತಿಳ್ಕೊಂಡ್ರೆ ನಿಮಗೆ ಗೊತ್ತಾಗುತ್ತೆ. ಒಂದು ಸ್ವಲ್ಪ ಹೀಗೆ ನೋಡ್ತಾ ಇದ್ದರೆ ವಿಡಿಯೋಸು ನಿಮಗೆ ಅರ್ಥ ಹಾಕ್ಕೊಂಡು ಹೋಗುತ್ತೆ. ಮತ್ತು ಅದರಿಂದ ಏನಾಗುತ್ತೆ ಅಂದರೆ karakatwa ಆಗಲಿ ಭಾವಫಲದಲ್ಲಾದರೆ ಆಗಲಿ ಕಮ್ಮಿ ಬರಲ್ಲ. ನ್ಯೂನ್ಯತೆ ಅಂದರೆ ಅದ್ರ ಕಮ್ಮಿ ಆಗದೆ ಅದು ರಾಜಯೋಗ ಉಂಟಾಗೋದ್ರಿಂದ ದುಪ್ಪಟ್ಟು ಮೂರು ಪಟ್ಟು ಫಲ ಕೊಟ್ಟು ಅದು ಏನಾಗುತ್ತೆ, ಸಡನ್ ರೈಸು, ಇದ್ದಕ್ಕಿದ್ದಂಗೆ ಎಲ್ಲೋ ಲೆವೆಲಲ್ಲಿರೋರು, ಏನೂ ಇಲ್ಲದೆ ಇರೋರು ಇದ್ದಕ್ಕಿದ್ದಂಗೆ ಅವ್ರಿಗೆ ಹಣ, ಅಂತಸ್ತು, ಆಸ್ತಿ, ಹೆಸರು, ಮತ್ತು ಯಾವುದೇ ಕೆಲಸ ತಗೊಳ್ಳಿ. ಇದು ಇವಾಗ ಯಾರೋ ಒಬ್ಬರು ಸ್ಟೂಡೆಂಟು ಓದಿರ್ತಾರೆ ನಾರ್ಮಲ್ ಇದರಲ್ಲಿ, ಒಂದು MBA ಏನೋ ಇಂಜಿನಿಯರ್ ಏನೋ ಒಳ್ಳೆ ಪ್ಯಾಕೇಜ್ ಇರೋದು ಸಿಕ್ಬಿಟ್ರೆ ಅವ್ರಿಗೆ ಅದು ಈ ಥರದ್ದು ಏನಾದರೂ ಯೋಗ ಇರುತ್ತೆ, ಇದ್ರೇ ಅವರು ಒಂದು ರಾಜಕೀಯದಲ್ಲೂ ಅಷ್ಟೇ, ಏನೂ ಇಲ್ಲದೆ ಇರೋರು ಮೇಲ್ ಬರೋದು ಅವೆಲ್ಲ ಇರುತ್ತಲ್ವ, ನೋಡ್ಕೋಬೇಕು ಯಾರ್ಯಾರು ಹೇಗೆ ಹೇಗೆ ಬರ್ತಾರೆ ಅಂತ ನೋಡಿಕೊಂಡು ಇದು ಮಾಡಬೇಕಾಗುತ್ತೆ. ಈ ಪರಿಸ್ಥಿತಿ ಏನಾಗುತ್ತೆ, ಅವರು ತುಂಬ ಕಷ್ಟದ ಪರಿಸ್ಥಿತಿಯಲ್ಲಿ ಹುಟ್ಟಿ ಬೆಳೆದು ಸಾಧನೆ ಮಾಡಿ ಮೇಲಕ್ಕೆ ಬರ್ತಾರೆ. ಈ ಥರದ್ದಕ್ಕೆ ನೀಚಭಂಗ ರಾಜಯೋಗದ ಗ್ರಹ ತುಂಬ ಹೆಲ್ಪ್ಫುಲ್ಲಾಗಿ ಅದು ಒಳ್ಳೆ ಉಚ್ಛ್ರಾಯಕ್ಕೆ, ಹೀನಾಯ ಪರಿಸ್ಥಿತಿಯಿಂದ ಉಚ್ಛ್ರಾಯ, ಲೋ ಲೆವೆಲಿಂದ ಹೈಯರ್ ಲೆವೆಲ್ಗೆ ಮನುಷ್ಯನ ಕರ್ಕೊಂಡೋಗುತ್ತೆ. ಇದು ಒಟ್ಟಿನಲ್ಲಿ ಪಾಸಿಟಿವ್ ರಿಸಲ್ಟ್ಸ್ನ ನೀಡುತ್ತೆ, ಅಂದರೆ ಧನಾತ್ಮಕ ಫಲಿತಾಂಶ ನೀಡುತ್ತೆ ಈ ನೀಚಭಂಗ ರಾಜಯೋಗದ ಬಗ್ಗೆ ಅಂತ ಹೇಳ್ಬೋದು. ನೆಕ್ಸ್ಟ್ ನೋಡೋಣ ನೀಚಭಂಗ ರಾಜಯೋಗದ ಬಗ್ಗೆ ಹೆಚ್ಚಿನ ಮಾಹಿತಿ. ಈ ಹಿಂದಿನ ಸ್ಲೈಡಿನಲ್ಲಿ ತಿಳಿಸಿರುವಂತೆ ಗ್ರಹವು ನೀಚಭಂಗ ರಾಜಯೋಗದಿಂದ ಮತ್ತು ಶುಭ ಗ್ರಹಗಳ ರಶ್ಮಿಗಳಿಂದ ಷಡ್ಬಲದಲ್ಲಿ ಬಲಯುತನಾಗಿ ವಿರಾಜಮಾನನಾಗಿದ್ದಾಗ ಹೆಚ್ಚೆಚ್ಚು ಶುಭ ಫಲಗಳನ್ನು ಮತ್ತು ಅನಿರೀಕ್ಷಿತ ಏಳಿಗೆಯನ್ನು ಜಾತಕರಿಗೆ ಉಂಟು ಮಾಡುತ್ತದೆ. ಉದಾಹರಣೆ, ರವಿ ನೀಚಭಂಗ ರಾಜಯೋಗದಲ್ಲಿದ್ದರೆ ಸರ್ಕಾರಿ ಕೆಲಸ, ಆತ್ಮಬಲ, ರಾಜಕೀಯ ಕ್ಷೇತ್ರ, ನಾಯಕತ್ವ ಮುಂತಾದ ಕಾರಕತ್ವದಲ್ಲಿ ಶುಭ ಫಲಗಳನ್ನು ನಿರೀಕ್ಷಿಸಬಹುದು. ಅದೇ ರೀತಿ ಚಂದ್ರನಿಂದ ಶನಿಯವರೆಗೂ ಈ ಹಿಂದೆ ನೀಚಗ್ರಹದ ವಿಡಿಯೋದಲ್ಲಿ ತಿಳಿಸಿರುವಂತೆ ನಕಾರಾತ್ಮಕ ಫಲಗಳು ನಶಿಸಿ ಆಯಾಯ ಗ್ರಹದ karakatwa ಮತ್ತು ಭಾವಫಲಗಳನ್ನು ಸಂಪೂರ್ಣ ಅನುಭವಿಸುತ್ತಾರೆ. ನಾನು ಲಾಸ್ಟ್ ಸ್ಲೈಡ್ನಲ್ಲೇ ಹೇಳಿದ್ದೀನಿ ನೀಚಭಂಗ ರಾಜಯೋಗ ಅಂದರೆ ಏನು ಅಂತ ಹೇಳ್ಬಿಟ್ಟು ಹೇಳಿದ್ದೀನಿ. ಆ ನೀಚಭಂಗ ರಾಜಯೋಗ ಹೊಂದಿರೋ ಗ್ರಹ ಏನಾದರೂ ಷಡ್ಬಲದಲ್ಲಿ ಬಲಿಷ್ಠ ಅಂತ, ನಿಮಗೆ ಷಡ್ಬಲ ಅನ್ನೋದು ಗೊತ್ತಿಲ್ಲ ಅಂದರೆ ನೀವು ಕಂಪ್ಯೂಟ್ರಿಗೋ ಮೊಬೈಲ್ಗೋ ಹಾಕಿದ್ರೆ ನಿಮ್ಮ ಷಡ್ಬಲ ಸ್ಟ್ರೆಂತ್ಸು ಇದೆಲ್ಲ ತೋರಿಸುತ್ತೆ. ಸ್ವಲ್ಪ ಸ್ವಲ್ಪನೇ ತಿಳ್ಕೊಂಡ್ರೆ ಅಂದರೆ ಗ್ರಹ ಬಲಿಷ್ಠ ಆಗಿರುತ್ತೆ ಅಂತ ಹೇಳ್ಬಿಟ್ಟು. ಯಾವುದಾದ್ರೂ ಶುಭ ಗ್ರಹ ನೋಡಿದ್ರೆ ಅದರದ್ದು ಒಳ್ಳೆ ರಶ್ಮಿಗಳು ಅಂತ ಹೇಳ್ಬಿಟ್ಟು ಏನೋ ಒಂದು ಒಳ್ಳೆ ಪೊಸಿಷನಲ್ಲಿ ಆ ಶುಭ ಗ್ರಹ ವೀಕ್ಷಣೆ ಏನಾಗುತ್ತೆ, ಅದಕ್ಕೆ ಒಳ್ಳೆ ಫಲ ಕೊಡೋ ಥರ ಇದಾಗುತ್ತೆ. ಯಾವಾಗ ಇನ್ನೊಂದು ಶುಭ ಗ್ರಹ ನೋಡಿದಾಗ ಏನಾಗುತ್ತೆ, ಹೆಚ್ಚೆಚ್ಚು ಶುಭ ಫಲ ಕೊಡುತ್ತೆ. ಮತ್ತು ಈ ಜಾತಕರಿಗೆ ಗೊತ್ತೇ ಇರೋದಿಲ್ಲ, ನಾವು ಅಷ್ಟು ರೀತಿ ಏಳಿಗೆ ಹೊಂದುತ್ತೀವಿ, ನಾವು ಉಚ್ಛ್ರಾಯ ಸ್ಥಿತಿಗೆ ನಾವು ಹೈ ಪೊಸಿಷನ್ನು ಬರ್ತೀವಿ ಅಂತ ಅವರು ಸತ ಅಂದ್ಕೊಂಡಿರಲ್ಲ. ಅಷ್ಟರ ಮಟ್ಟಿಗೆ ಏಳಿಗೆನ ಅವ್ರ ಜೀವನದಲ್ಲಿ ಉಂಟಾಗುತ್ತೆ. ಒಂದು ಎಕ್ಸಾಂಪಲ್ಗೆ ನಾನಿಲ್ಲಿ ರವಿ ಕೊಟ್ಟಿದ್ದೀನಿ. ರವಿ ನೀಚಭಂಗ ರಾಜಯೋಗದಲ್ಲಿದ್ದರೆ ಇಲ್ಲೇನು ಕೊಟ್ಟಿದ್ದೀನಿ, ಗೌರ್ಮೆಂಟ್ ಕೆಲಸ, ಪಾಲಿಟಿಕ್ಸು, ಮತ್ತು ನಮಗೆ ಧೈರ್ಯ, ಯಾವುದ್ರಲ್ಲಾದರೂ ಲೀಡರ್ಶಿಪ್ ವಹಿಸೋದು. ಮತ್ತು ಇನ್ನೂ ಒಂದು ಏನು ಅಂದರೆ ಶಿಸ್ತು. ರವಿ ಇದ್ದರೆ ಶಿಸ್ತಿರುತ್ತೆ, ಅಗ್ರೆಸಿವ್ ಇರ್ತಾರೆ, ಶಿಸ್ತು ಇರ್ತಾರೆ. ಇವೆಲ್ಲ ಏನಾಗುತ್ತೆ, ಒಳ್ಳೆ karakatwa ದ ಒಳ್ಳೆ ಶುಭ ಫಲನ ನಾವು ನೋಡ್ಬೋದು. ತಂದೆಯಿಂದ ಭಾಗ್ಯ, ಪಿತ್ರಾರ್ಜಿತ ಆಸ್ತಿ ಚೆನ್ನಾಗಿ ಬರೋದು, ತಂದೆ ತಾಯಿ ಮಾಡಿಟ್ಟಿರೋ, ತಂದೆ ಮಾಡಿಟ್ಟಿರೋದು, ಪೂರ್ವಜರು ಮಾಡಿಟ್ಟಿರೋ ಆಸ್ತಿ ಸಿಕ್ಕೋದು, ಈ ಥರ ಕಾರಕತ್ವಗಳಲ್ಲಿ ಏನಾಗುತ್ತೆ ಒಳ್ಳೆ ಫಲನ ಇದು ಮಾಡ್ಬೋದು ಅಂತ ಹೇಳ್ತೀನಿ. ಸರ್ಕಾರಿ ಕೆಲಸದಲ್ಲಿದ್ದರೆ ಹೈಯೆಸ್ಟ್ ಪೊಸಿಷನ್ಗೆ ಹೋಗೋದು, ಇವೆಲ್ಲ ಚೆನ್ನಾಗಿರುತ್ತೆ. ಅದೇ ರೀತಿ ನಾವು ಚಂದ್ರನಿಂದ ಏನಂದರೆ ತಾಯಿ ಈ ಥರ ಎಲ್ಲ ನೋಡ್ಬೋದು. ಶನಿಯಿಂದ ಅಂದರೆ ಕೆಲಸದಲ್ಲಿ ಶಿಸ್ತು ಈ ಥರ ನೋಡ್ಬೋದು. ಶುಕ್ರನಿಂದ ಅಂದರೆ ವೆಹಿಕಲ್ಸು, ವೈಭೋಗ, ಬುಧನಿಂದ ಬುದ್ಧಿ, ವ್ಯಾಪಾರ ಈ ಥರ. ಮತ್ತು ಗುರುವಿನಿಂದ ಆದರೆ ಜ್ಞಾನ, ಈ ಥರ ಪ್ರತಿಯೊಂದು ಗ್ರಹಗಳಿಗೂ ನಾವು ನೋಡಿಕೊಂಡು ಬಂದಾಗ ಏನಾಗುತ್ತೆ, ಅದರದ್ದು karakatwa ಮತ್ತು ಭಾವಫಲ ಏನಾಗುತ್ತೆ, ಎಷ್ಟನೇ ಮನೆ ಅಧಿಪತಿ ಹಾಕ್ತಾರೋ ಅವಾಗ ಅದು ತುಂಬ. ಇವಾಗ ನೋಡಿ, ನಾನು ಇಲ್ಲಿ ರವಿದು ಕೊಟ್ಟಿದ್ದೀನಿ. ರವಿ ಯಾವ ಲಗ್ನಕ್ಕೆ ಯೋಗ ಕೊಡ್ತಾನೆ? ವೃಶ್ಚಿಕ ಲಗ್ನಕ್ಕೆ 10ನೇ ಮನೆ ಅಧಿಪತಿ ಆಗ್ತಾನೆ. ಅವಾಗ ಖಂಡಿತ ಅವ್ರ ಕೆಲಸದಲ್ಲಿದ್ದಾಗ 10ನೇ ಮನೆಯಲ್ಲೇ ಸ್ಥಿತನಾಗಿದ್ದರೆ ಅದು ಇನ್ನೂ ಅಂದರೆ ನೀಚನಾಗಿ ಅದು ಎಲ್ಲಾದರೂ ನವಾಂಶದಲ್ಲಿ 10ನೇ ಮನೆ ಬಂದ್ಬಿಟ್ರೆ ಅದು ಇನ್ನೂ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಕ್ಕೆ ಬಂದೆ. ಮತ್ತು ನೆಕ್ಸ್ಟು ಇನ್ಯಾವುದು, ಧನುರ್ ಲಗ್ನಕ್ಕೆ 9ನೇ ಮನೆ ಅಧಿಪತಿ ಆಗ್ತಾನೆ, ಅವನಿಂದ ಭಾಗ್ಯ ಹೆಚ್ಚುತ್ತೆ. ಅವು ಈ ನೀಚಭಂಗ ರಾಜಯೋಗದಲ್ಲಿದ್ದರೆ ಏನು ಕೊಡುತ್ತೆ ಅಂತ ನೀವು ನೋಡ್ಕೋಬೋದು. ನೆಕ್ಸ್ಟು ವೀಕ್ಷಕರೇ ನೋಡಿ, ಇಲ್ಲಿ ಮೇಷ ಲಗ್ನದಿಂದ ಉದಾಹರಣೆಗಳು ಕೊಟ್ಕೊಂಡ್ಬಂದಿದ್ದೀನಿ, 12 ಲಗ್ನಕ್ಕೂ ಕೊಟ್ಟಿದ್ದೀನಿ. ನೀವು ನೋಡ್ಬೋದು, ಇಲ್ಲಿ ಮೇಷ ಲಗ್ನದಲ್ಲಿ ಶನಿ ರವಿ ಇದ್ದಾನೆ. ಶನಿ ನೀಚ, ರವಿ ಹುಚ್ಚನಾಗಿದ್ದಾನೆ. ಶನಿಗೆ ಅಲ್ಲೇ ಹುಚ್ಚನಾಗಿರೋ ಗ್ರಹ ರವಿ ಇರೋದ್ರಿಂದ ಏನಾಯಿತು, ಶನಿಗೆ ನೀಚಭಂಗ ಉಂಟಾಗಿ ಅದರ karakatwa ದ ಫಲಗಳು ಆಗಲಿ, ಭಾವಫಲ 10 11ನೇ ಮನೆ ಅಧಿಪತಿ ಭಾವಫಲದ ಇದಾಗಲಿ, ಕಡಿಮೆ ಬರೋದಿಲ್ಲ, ಅದಿನ್ನೂ ಒಳ್ಳೆ ಫಲನ ಕೊಡುತ್ತೆ ಅಂತ ಹೇಳ್ಬೋದು. ನೆಕ್ಸ್ಟು ಇನ್ನು ಒಂದು ಗ್ರಹ ಇಲ್ಲಿ ಕುಜ ನಾಲ್ಕನೇ ಮನೆಯಲ್ಲಿ ಕಟಕ ರಾಶಿಯಲ್ಲಿ ಇದೆ, ಗುರು ಇದ್ದಾನೆ, ಚಂದ್ರ ಇದ್ದಾನೆ. ಕುಜಂಗೆ ಕ್ಯಾನ್ಸಲೇಷನ್ ಯಾವ ರೀತಿ ಆಗುತ್ತೆ? ಉಚ್ಚನಾದ ಗುರು ಅಲ್ಲೇ ಇರೋದ್ರಿಂದ, ಮತ್ತೆ ಕಟಕ ರಾಶಿಯ ಅಧಿಪತಿ ಚಂದ್ರ ಅಲ್ಲೇ ಇರೋದ್ರಿಂದ ಕುಜಂಗೆ ಕ್ಯಾನ್ಸಲೇಷನ್ ಆಯಿತು. ಇಲ್ಲಿ ಗಜಕೇಸರಿ ಯೋಗ ಉಂಟಾಗಿದೆ, ಚಂದ್ರಮಂಗಳ ಯೋಗ ಉಂಟಾಗಿದೆ, ಮತ್ತು ಲಗ್ನಾಧಿಪತಿ ಭಾಗ್ಯಾಧಿಪತಿ ಜೊತೆಯಲ್ಲಿರೋದ್ರಿಂದ ಲಕ್ಷ್ಮೀ ಯೋಗ ಉಂಟಾಗಿದೆ. ಇಷ್ಟು ಯೋಗಗಳು ಉಂಟಾಗಿರೋದು ಎಷ್ಟು ಶ್ರೇಯಸ್ಕರವಾಗಿದೆ ನೋಡಿ ಅಂತ ಹೇಳ್ಬೋದು. ಅಂದರೆ ನಾಲ್ಕನೇ ಮನೆ ಸಂಬಂಧಪಟ್ಟಿದ್ದಾಗಲಿ, ಭಾಗ್ಯಕ್ಕೆ ಸಂಬಂಧಪಟ್ಟಿದ್ದಾಗಲಿ, ವ್ಯಕ್ತಿ ಸ್ವಯಂ ಏಳಿಗೆಗಾಗಲಿ ಎಲ್ಲ ವಿಷಯದಲ್ಲೂ ಅವನಿಗೆ ಚೆನ್ನಾಗಿರುತ್ತೆ. ಇಲ್ಲಿ ಉದ್ಯೋಗದಲ್ಲಾಗಲಿ ಉನ್ನತ ಸ್ಥಾನ ಪಡೆಯೋದು, ಒಳ್ಳೆ ಲಾಭ ಪಡೆಯೋದು, ವೃತ್ತಿಯಲ್ಲಿ ಏಳಿಗೆ ಅನ್ನೋದನ್ನು ಶನಿಯಿಂದ ನಿರೀಕ್ಷಿಸ್ಬೋದು. ಇದೇ ರೀತಿ ಎಲ್ಲ ಕುಂಡ್ಲಿಗೂ ನೋಡಿಕೊಂಡು ಬರೋಣ. ನೆಕ್ಸ್ಟ್ ವೃಷಭ ಲಗ್ನ. ವೃಷಭ ಲಗ್ನಕ್ಕೆ ನೋಡಿ, ಇಲ್ಲಿ ಲಗ್ನದಲ್ಲೇ ಬುಧ ಇದ್ದಾನೆ, ಇಲ್ಲಿ ಗುರು ಉಚ್ಚ ಸ್ಥಾನದಲ್ಲಿದ್ದಾನೆ, ಶುಕ್ರ ಐದನೇ ಮನೆಯಲ್ಲಿದೆ, ಬುಧ ಶುಕ್ರ ರಾಶಿ ಪರಿವರ್ತನೆಯಲ್ಲಿದೆ. ಅವ್ರ ರಾಶಿಯಲ್ಲಿ ಇವರು, ಇವ್ರ ರಾಶಿಯಲ್ಲಿ ಅವರು ಇರ್ತಾರೆ. ಆ ಶುಕ್ರಂಗೆ ನೀಚಭಂಗ ಅಲ್ಲಿ ಕ್ಯಾನ್ಸಲ್ ಆಯಿತು. ಮತ್ತು ಇನ್ನೊಂದು ಏನಾಗುತ್ತೆ, ಶುಕ್ರ ಎಲ್ಲಿ ಉಚ್ಚನಾಗ್ತಾನೋ ಅದರ ಅಧಿಪತಿ ಏನಾಗ್ತಾನೆ, ಗುರು ಉಚ್ಚ ಸ್ಥಾನದಲ್ಲಿದ್ದಾನೆ, ಅದು ಸತ ಒಂದು ಇದು. ಮತ್ತು ಶುಕ್ರ ಎಲ್ಲಿ ನೀಚನಾಗಿದ್ದಾನೋ ಅದರ ಅಧಿಪತಿ ಬುಧ ಲಗ್ನದಿಂದ ಕೇಂದ್ರದಲ್ಲಿದ್ದಾನೆ. ಈ ರೀತಿಯಾಗೂ ಏನಾಗುತ್ತೆ, ಒಳ್ಳೆ ಫಲನ ನಾವು ನಿರೀಕ್ಷಿಸಬಹುದು ಅಂತ ಹೇಳ್ತೀನಿ. ನೆಕ್ಸ್ಟ್ ನೋಡಿ ಮಿಥುನ ಲಗ್ನ. ಮಿಥುನ ಲಗ್ನಕ್ಕೆ ಇಲ್ಲಿ ಗುರು ನೀಚ ಆಗಿದ್ದಾನೆ. ಗುರು ನೀಚನಾಗಿ ಇದ್ದು ಎಂಟನೇ ಮನೆಯಲ್ಲಿ, ಮತ್ತು ಅವನು ಏನಾಗಿದ್ದಾನೆ, ಶನಿ ಜೊತೆ ಪರಿವರ್ತನೆ ಹೊಂದಿದ್ದಾನೆ. ಆವಾಗ ನೀಚಭಂಗ ರಾಜಯೋಗ ಉಂಟಾಯಿತು. ಮತ್ತು ಅಲ್ಲಿ ಏನಾಗಿದ್ದಾನೆ, ಹತ್ತರಲ್ಲಿ ಶುಕ್ರ, ಆ ರಾಶಿಯ ಅಧಿಪತಿ ಗುರು ಯಾವ ರಾಶಿಯಲ್ಲಿರ್ತಾನೆ ಅದರ ಅಧಿಪತಿ ಶುಕ್ರ ಏನಾಗಿದ್ದಾನೆ, ಉಚ್ಚನಾಗಿದ್ದಾನೆ. ಸೊ ಗುರುವಿಗೆ ಶುಕ್ರನ ಸಂಬಂಧ ಬಂತು. ಆವಾಗ ಸತ ನೀಚಭಂಗ ರಾಜಯೋಗಕ್ಕೆ ಒಳ್ಳೆ ಫಲ ಸಿಕ್ತು ಅಂತ ಹೇಳ್ಬೋದು. ನೆಕ್ಸ್ಟು ಅಕಸ್ಮಾತ್ ಇಲ್ಲಿ ನೋಡಿ, ವೃಷಭದಲ್ಲಿ ಇಲ್ಲ ತುಲಾದಲ್ಲಿ ಶುಕ್ರ ಇದ್ದಿದ್ರು ಆವಾಗ ಏನಾಗೋದು, ಗುರುಗೆ ನೀಚಭಂಗ ರಾಜಯೋಗ ಉಂಟಾಗೋದು. ಮತ್ತು ಶನಿ ಏನಾದರೂ ತುಲಾದಲ್ಲಿ ಇದ್ರೂ ಏನಾಗುತ್ತೆ, ನೀಚಭಂಗ ರಾಜಯೋಗ ಉಂಟಾಗೋದು. ಕುಜ ಇಲ್ಲೇ ಇದ್ರೂ ಗುರುವಿಗೆ ನೀಚಭಂಗ ರಾಜಯೋಗ ಉಂಟಾಗೋದು. ನೆಕ್ಸ್ಟ್ ನೋಡೋಣ ಕಟಕ ಲಗ್ನ. ಇಲ್ಲಿ ಲಗ್ನದಿಂದ 4ರಲ್ಲಿ ರವಿ ನೀಚನಾಗಿದ್ದಾನೆ. ಅಲ್ಲೇ ಶನಿ ಉಚ್ಚನಾಗೋದ್ರಿಂದ, ಶನಿ ಜೊತೆಯಲ್ಲಿ ರವಿ ಇರೋದ್ರಿಂದ ಇಲ್ಲಿ ರವಿಗೆ ನೀಚಭಂಗ ರಾಜಯೋಗ ಉಂಟಾಯಿತು. ಇಲ್ಲಿ ಎರಡನೇ ಮನೆ karakatwa, ಸಿಂಹರಾಶಿದು ಎರಡನೇ ಮನೆ ಕಾರಕತ್ವದ ನ್ಯೂನ್ಯತೆ ಏನಿರುತ್ತೋ ರವಿದು ಮತ್ತು ಭಾವ ಫಲದ್ದು ಎರಡೂ ಅದು ಮತ್ತೆ ದುಪ್ಪಟ್ಟಾಗತ್ತೆ ಅಂತ ಹೇಳ್ಬೋದು. ಮತ್ತೆ ಇಲ್ಲಿ ಕಟಕ ಲಗ್ನಕ್ಕೆ ಕುಜ ಯೋಗಕಾರಕ ಉಚ್ಚನಾಗಿದ್ದಾನೆ, ಗುರು ಏನಾದ ನೀಚನಾದ. ಇಲ್ಲಿ ಆ ಅದ್ರ ಜೊತೆನೆ ಕುಜ ಉಚ್ಚನಾಗಿರೋದ್ರಿಂದ ಮತ್ತೆ ಈ ಮಕರ ರಾಶಿಯ ಅಧಿಪತಿ ಶನಿ ಹುಚ್ಚನಾಗಿರೋದ್ರಿಂದ ಎರಡು ಸತಿ ಏನಾಯಿತು ಇಲ್ಲಿ ಗುರುವಿಗೆ ನೀಚಭಂಗ ರಾಜಯೋಗ ಉಂಟಾಯಿತು ಅಂತ ಹೇಳ್ಬೋದು. ನೆಕ್ಸ್ಟು ನೋಡಿ ಸಿಂಹ ಲಗ್ನಕ್ಕೆ. ಸಿಂಹ ಲಗ್ನಕ್ಕೆ ಇಲ್ಲಿ ಲಗ್ನದಿಂದ 6ರಲ್ಲಿ ಮತ್ತೆ ಗುರು ನೀಚ ಆಗಿರೋದು ಕೊಟ್ಟಿದ್ದೀನಿ. ಬುಧ ನೀಚ ಆಗಿದ್ದಾನೆ 8ರಲ್ಲಿ, ಕುಜ 12ರಲ್ಲಿ ನೀಚ ಆಗಿದ್ದಾನೆ. ನೋಡ್ಕೊಂಬರೋಣ. ನೋಡಿ, ಈ ಲಗ್ನದಲ್ಲಿ ಗುರು ನೀಚನಾಗಿದ್ದಾನೆ, ಶನಿ ಜೊತೆ ಪರಿವರ್ತನೆ ಹೊಂದಿದೆ, ಅದು ನೀಚಭಂಗ ಆಯಿತು. ಬುಧ ನೀಚನಾಗಿದ್ದಾನೆ, ಅಲ್ಲೇ ಉಚ್ಚನಾದ ಅಧಿಪತಿ ಶುಕ್ರ ಇದ್ದಾನೆ, ನೀಚಭಂಗ ಆಯಿತು. ಕುಜ ನೀಚನಾಗಿದ್ದಾನೆ, ಅದರ ಅಧಿಪತಿ ಚಂದ್ರ ಉಚ್ಚನಾಗಿದ್ದಾನೆ, ಆವಾಗೇನಾಯಿತು ನೀಚಭಂಗ ರಾಜಯೋಗ ಆಯಿತು ಅಂತ ಹೇಳ್ಬೋದು. ಅದರ ಅಧಿಪತಿ ಉಚ್ಚನಾಗಿದ್ದಾನೆ, ಅಲ್ಲೇ ಸ್ಥಿತನಾಗಿರಬೇಕು. ಎರಡು ಗ್ರಹಗಳು ನೀಚ ಗ್ರಹಗಳು ಪರಸ್ಪರ ನೋಡ್ತಾ ಇದೆ, ಇಲ್ಲ ಅಂತಲ್ಲ. ಈ ಚಂದ್ರಗೆ ಗುರುನು ನೋಡ್ತಾ ಇದ್ದಾನೆ. ನೀಚಭಂಗ ರಾಜಯೋಗ ಆಗೋದಕ್ಕೆ ಜಾಸ್ತಿ ಇಲ್ಲಿ ಉಂಟಾಗಿರೋದು ಶುಕ್ರಂಗೂ ನೋಡಿ ಯಾವ ರೀತಿ ಇದಾಗುತ್ತೆ, ಶನಿಗೂ ಗುರುಗೂ ಯಾವ ರೀತಿ ಪರಿವರ್ತನೆ ಉಂಟಾಗಿದೆ. ಆ ಅಧಿಪತಿ ಉಚ್ಚನಾದಾಗ ಏನಾಗುತ್ತೆ, ನೀಚಭಂಗ ರಾಜಯೋಗ ಉಂಟಾಗುತ್ತೆ. ನೆಕ್ಸ್ಟ್ ನೋಡೋಣ, ಇಲ್ಲಿ ಲಗ್ನದಲ್ಲಿ ಕನ್ಯಾ ಲಗ್ನ. ಕನ್ಯಾ ಲಗ್ನಕ್ಕೆ ಇಲ್ಲಿ ಶುಕ್ರ ಏನಾಗಿದ್ದಾನೆ, ಯೋಗಕಾರಕ ಆಗ್ತಾನೆ. ಯೋಗಕಾರಕ ಆಗಿ ಶುಕ್ರ ನೀಚನಾಗಿದ್ದಾನೆ, ಅಲ್ಲೇ ಬುಧ ಇರೋದ್ರಿಂದ ಏನಾಯಿತು, ನೀಚಭಂಗ ಆಯಿತು. ಇನ್ನೊಂದು, ಈ ಬುಧನ ಗುರು ನೋಡ್ತಿದ್ದಾನೆ, ಹುಚ್ಚನಾಗ್ತಾನಲ್ಲ ಆ ಮನೆ ಅಧಿಪತಿ ಗುರು ಸತ ನೋಡ್ತಿದ್ದಾನೆ, ಅದು ಒಂದು ಒಳ್ಳೆ ಯೋಗ. ಇದರಿಂದ ಒಳ್ಳೆ ಅಂದರೆ ರಶ್ಮಿಗಳಿಂದ ಬಲಯುತನಾದ ಗುರು ನೋಡ್ತಾ ಇದ್ದಾನಲ್ವ, ಅದರಿಂದ ಬುಧ ಶುಕ್ರಂಗೆ ಏನಾಯಿತು, ಶುಕ್ರ ಯಾವ ಮನೆಯಲ್ಲಿ ನೀಚ ಆಗಿದಾನೋ ಅವನು ಯಾವ ಮನೆಯಲ್ಲಿ ಹುಚ್ಚ ಆಗ್ತಾನೋ ಆ ಮನೆಯ ಅಧಿಪತಿ ಬೆನೆಫಿಕ್ ಲಾರ್ಡ್ ಗುರು ನೋಡೋದ್ರಿಂದ ಶುಕ್ರನ್ಗೆ ಎರಡೆರಡು ಕಡೆ ನೀಚಭಂಗ ರಾಜಯೋಗ ಆಯಿತು. ನೆಕ್ಸ್ಟ್ ನೋಡೋಣ, ಇಲ್ಲಿ ತುಲಾ ಲಗ್ನ. ತುಲಾ ಲಗ್ನದಲ್ಲಿ ರವಿ ಶನಿ ಇದ್ದಾರೆ. ತುಲಾ ಲಗ್ನಕ್ಕೆ ಶನಿ ತುಂಬ ಯೋಗಕಾರಕ. ಇಲ್ಲಿ ಶನಿ ಯೋಗಕಾರಕನಾಗಿ ಲಗ್ನದಲ್ಲೇ ಇರೋದು ತುಂಬ ಒಳ್ಳೆ ಫಲ. ರವಿಗೆ ನೀಚಭಂಗ ಉಂಟಾಯಿತು. ಮತ್ತು ಶುಕ್ರ ರವಿ ಪರಿವರ್ತನೆಯಲ್ಲಿರೋದ್ರಿಂದ ಅಲ್ಲೂ ಸತ ರವಿಗೆ ನೀಚಭಂಗ ಯೋಗ ಉಂಟಾಯಿತು. ಮತ್ತು ಇಲ್ಲಿ ಚಂದ್ರನು ಹುಚ್ಚನಾಗಿದ್ದಾನೆ ಅಂತ ಹೇಳ್ಬೋದು. ಇದರಿಂದ ಇನ್ನೇನಿಲ್ಲ, ಈ ಶುಕ್ರ ಚಂದ್ರನಿಂದ ಕೇಂದ್ರದಲ್ಲಿದೆ ಅನ್ನೋದು ತೋರಿಸಿದ್ದೀನಿ, ಅಷ್ಟು ಬಿಟ್ಟರೆ ಇನ್ನೇನು ಇಲ್ಲಿ ಚಂದ್ರನಿಂದ ಉಂಟಾಗಲ್ಲ. ನೆಕ್ಸ್ಟು ವೃಶ್ಚಿಕ ಲಗ್ನ. ಇಲ್ಲಿ ವೃಶ್ಚಿಕ ಲಗ್ನಕ್ಕೆ ನೋಡಿ, ಲಗ್ನಾಧಿಪತಿ ಕುಜ ನೀಚ ಇದ್ದಾನೆ, ದ್ವಿತೀಯ ಮತ್ತು ಪಂಚಮಾಧಿಪತಿ ಗುರು ನೀಚ ಇದ್ದಾನೆ, ಆಯಿತಾ. ಮತ್ತು ಏಳನೇ ಮನೆ ಅಧಿಪತಿ ಶುಕ್ರ ನೀಚ ಆಗಿ. ಇವಾಗ ನೋಡ್ಕೊಂಬರೋಣ. ಇಲ್ಲಿ ಗುರು ನೀಚ ಆಗಿರೋದಕ್ಕೆ ಈ ಅಧಿಪತಿ ಶನಿ ಏನಾಗಿದ್ದಾನೆ, ತುಲಾ ರಾಶಿಯಲ್ಲಿ ಉಚ್ಚನಾಗಿರೋದ್ರಿಂದ ಗುರುವಿಗೆ ನೀಚಭಂಗ ಉಂಟಾಯಿತು. ಮತ್ತೆ ನೋಡೋಣ, ಕುಜ ನೀಚ ಆಯಿತು. ಕುಜ ನೀಚನಾದ್ರೂ ಅದರ ಅಧಿಪತಿ ಚಂದ್ರ ಏನಾಗಿದ್ದಾನೆ, ಉಚ್ಚನಾಗಿ ಲಗ್ನ ಕೇಂದ್ರದಲ್ಲಿರೋದ್ರಿಂದ ಏನಾಯಿತು, ಕುಜನಿಗೆ ನೀಚಭಂಗ ರಾಜಯೋಗ ಉಂಟಾಯಿತು. ಮತ್ತೆ ಶುಕ್ರ ನೀಚನಾಗಿದ್ದಾನೆ 11ನೇ ಮನೆಯಲ್ಲಿ, ಅದೇ ಮನೆ ಅಧಿಪತಿ ಬುಧ ಅಲ್ಲೇ ಇರೋದ್ರಿಂದ ಏನಾಯಿತು, ಶುಕ್ರನಿಗೆ ನೀಚಭಂಗ ರಾಜಯೋಗ ಉಂಟಾಯಿತು. ಮತ್ತೆ ಇಲ್ಲಿ ಶುಕ್ರನ ರಾಶಿಯಲ್ಲಿ ಉಚ್ಚನಾಗುವ ಅಧಿಪತಿ ಶನಿ ಸತ ಅಲ್ಲೇ ಇದ್ದಾನೆ. ಎಷ್ಟೊಂದು ಥರ ನೋಡಿ, 4-5 ಗ್ರಹ ಕೊಟ್ಟಿದೆ. ಒಬ್ಬೊಬ್ಬರಿಗೆ 3 3 4 4 ಗ್ರಹಗಳು ನೀಚ ಆಗೋದು ಕಡಿಮೆ, 1 2 ಇರ್ತವೆ. ನಾನಿಲ್ಲಿ 3 ಗ್ರಹದ ಕೊಟ್ಟು ಯಾವ ರೀತಿ ಈ ಥರ ರೇರ್ ಕಾಂಬಿನೇಷನ್ಸ್ ಇರುತ್ತೆ. ನಿಮ್ಮ ಜಾತಕಗಳಲ್ಲಿ ಏನಾದರೂ ಇದೆಯಾ ನೋಡಿ. ಆ ಕಲಿಕಾಲದಲ್ಲಿ ನೀಚನಾದ ಗ್ರಹಗಳು ನೀಚಭಂಗ ರಾಜಯೋಗ ಉಂಟಾದರೆ ಅವು ತುಂಬ ಒಳ್ಳೆ ಫಲ, ಅದರಲ್ಲೂ ಧನಯೋಗಕ್ಕಂತೂ ನಿಸ್ಸಂಶಯವಾಗಿ ಒಳ್ಳೆ ಫಲನ ಕೊಟ್ಟೇ ಕೊಡುತ್ತೆ. ನೆಕ್ಸ್ಟ್ ನೋಡೋಣ ಧನುರ್ಲಗ್ನ. ಧನುರ್ಲಗ್ನಕ್ಕೆ 7 ಮತ್ತು 10ನೇ ಮನೆ ಅಧಿಪತಿಯಾದ ಬುಧ ನೀಚನಾಗಿ ಕಾರಕತ್ವಕ್ಕಾಗಲಿ ಬುಧನ karakatwakkaಗಲಿ 7 ಮತ್ತು 10ನೇ ಮನೆಯದು ಭಾವಫಲ ನ್ಯೂನ್ಯತೆ ಆಗಲಿ ಬರಲ್ಲ. ಯಾಕೆ ಅಂದರೆ ಇಲ್ಲಿ ಶುಕ್ರ ಅಲ್ಲೇ ಉಚ್ಚನಾಗಿರೋದ್ರಿಂದ ಬುಧ ಶುಕ್ರನ ಈ ಕಲಿಕೆ ನೀಚಭಂಗ ರಾಜಯೋಗ ಉಂಟು ಮಾಡ್ತು. ಮತ್ತು ಇಲ್ಲಿ ಶನಿ ನೀಚನಾಗಿದ್ದಾನೆ, ಅದರ ಅಧಿಪತಿ ಕುಜ ಅಲ್ಲೇ ಇರೋದ್ರಿಂದ ಈ ಶನಿಗೆ ನೀಚತ್ವ ಕ್ಯಾನ್ಸಲ್ ಆಯಿತು. ರವಿ 11ರಲ್ಲಿ ನೀಚನಾಗಿದ್ದಾನೆ, ಇದರ ಅಧಿಪತಿ ಶುಕ್ರ ಉಚ್ಚನಾಗಿರುವುದರಿಂದ ನೀಚಭಂಗ ರಾಜಯೋಗ ಉಂಟಾಯಿತು. ಮತ್ತೆ ರವಿ ಎಲ್ಲಿ ಉಚ್ಚನಾಗ್ತಾನೋ ಅದರ ಅಧಿಪತಿ ಕುಜ ಸತ ರವಿನ ನೋಡ್ತಾನೆ. ಎಷ್ಟು ಥರ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ನಾವು ಆ ಗ್ರಹಕ್ಕೆ, ನೀಚ ಗ್ರಹಗಳಿಗೆ ಸ್ಟ್ರೆಂತ್, 3 ಗ್ರಹ ನೀಚ ಆಗಿದ್ದಾವೆ, ಯಾವ ರೀತಿ ನೀಚ ಭಂಗ ಹೊಂದಿತು ಅಂತ ನಿಮಗೆ ತೋರಿಸಿದ್ದೀನಿ. ನೆಕ್ಸ್ಟು ಮಕರ ಲಗ್ನ. ಇಲ್ಲಿ ಮಕರ ಲಗ್ನದಲ್ಲಿ ನೋಡಿ, ಲಗ್ನದಲ್ಲೇ ಗುರು ನೀಚ, ಕುಜ ಹುಚ್ಚ. ಲಗ್ನಾಧಿಪತಿ ಶನಿ 4ರಲ್ಲಿ ನೀಚ, ಕುಜನಿಂದ ಪರಸ್ಪರ ಹೊಂದಿದ್ದಾನೆ. ಇಲ್ಲಿ ಕುಜನಿಂದ ಗುರುಗೆ ನೀಚಭಂಗನೂ ಆಯಿತು, ಕುಜನಿಂದ ಶನಿಗೂ ನೀಚಭಂಗ ಆಯಿತು, ಪರಸ್ಪರ ರಾಶಿ ಪರಿವರ್ತನೆ. ಮತ್ತೆ ಇನ್ನೊಂದೇನು ಅಂದರೆ ರವಿ ಇಲ್ಲಿ ತುಲಾದಲ್ಲಿ ನೀಚ, 10ನೇ ಮನೆಯಲ್ಲಿ ತುಲಾದಲ್ಲಿ ನೀಚ, ಅಲ್ಲಿ ಶುಕ್ರ ಏನಾಗಿದ್ದಾನೆ, ಸ್ವಸ್ಥಾನದಲ್ಲಿದ್ದಾನೆ. ಆದ್ರಿಂದ ಏನಾಯಿತು, ಶನಿಗೂ ರವಿಗೂ ಎರಡಕ್ಕೂ ನೀಚಭಂಗ ಯೋಗ ಉಂಟಾಯಿತು ಅಂತ ಹೇಳ್ಬೋದು. ಈ ಥರ ನಾವು ನೋಡಿಕೊಂಡು ಬರಬೇಕಾಗುತ್ತೆ. ನೆಕ್ಸ್ಟ್ ನೋಡೋಣ, ಕುಂಭಲಗ್ನ. ಕುಂಭಲಗ್ನಕ್ಕೆ ನೋಡಿ, ಲಗ್ನದಿಂದ ದ್ವಿತೀಯ ಸ್ಥಾನದಲ್ಲಿ ಬುಧ ಮತ್ತು ಶುಕ್ರ ಇದ್ದಾರೆ. ಮೂರನೇ ಮನೆಯಲ್ಲಿ ಶನಿ ರವಿ ಇದ್ದಾರೆ. ಬುಧನಿಗೂ ಶನಿಗೂ ನೀಚಭಂಗ ಯೋಗ. ಬುಧನಿಗೆ ಶುಕ್ರನಿಂದ ಉಂಟಾಗಿದೆ, ಶನಿಗೆ ರವಿಯಿಂದ ಉಂಟಾಗಿದೆ. ಈ ರೀತಿ ನಾವು ನೋಡಿಕೊಂಡು ಬರಬೇಕಾಗುತ್ತೆ. ನೆಕ್ಸ್ಟ್ ನೋಡೋಣ ಮೀನ ಲಗ್ನ. ಮೀನ ಲಗ್ನಕ್ಕೆ ಲಗ್ನದಲ್ಲಿ ಗುರು, ಬುಧ, ಶುಕ್ರ ಮೂರು ಶುಭ ಗ್ರಹಗಳು ಇದ್ದಾವೆ. ಬುಧ ಏನಾಗ್ತಾನೆ? 4 ಮತ್ತು 7ನೇ ಮನೆ ಅಧಿಪತಿ ಆಗ್ತಾನೆ. ಗುರು ಲಗ್ನ ಮತ್ತು 10ನೇ ಮನೆ ಅಧಿಪತಿ ಆಗ್ತಾನೆ. ಶುಕ್ರ ಏನು 3 8ನೇ ಮನೆ ಅಧಿಪತಿಯಾಗಿ ಅವನು ಉಚ್ಚನಾಗಿದ್ದಾನೆ. ನಿಮಗೆ 8ನೇ ಮನೆ ಅಧಿಪತಿ ಉಚ್ಚನಾಗಿರೋದು ಒಳ್ಳೇದು ಅಲ್ಲ, ಅದು ಬೇರೆ ಮೇಲ್ಫಿಕ್ ಗುಣಗಳು. ಆದರೆ ಇಲ್ಲಿ ನೀಚಭಂಗ ಆಗಿದೆಯಾ ಬುಧನಿಗೆ ಅಂದರೆ ಗುರುವಿನಿಂದನೂ ನೀಚಭಂಗ ಹೊಂದಿತು, ಶುಕ್ರನಿಂದನೂ ನೀಚಭಂಗ ಹೊಂದಿತು. ಈ ರೀತಿ ನಾವು ನೋಡ್ಕೊಂಡು ಬಂದಾಗ ನೀಚಭಂಗ ರಾಜಯೋಗಕ್ಕೆ ಎಷ್ಟು ಪುಷ್ಟಿ ಕೊಡುತ್ತೆ ಗ್ರಹ ಅಂತ ಎರಡು ರೀತಿಯಾಗಿ ಇಲ್ಲಿ ಬುಧನಿಗೆ ನೀಚಭಂಗ ರಾಜಯೋಗ ಉಂಟಾಗಿದೆ ಅಂತ ಹೇಳ್ಬೋದು. ಇಷ್ಟು ಹೇಳ್ತಾ ನಾವು ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿ ಆಗ್ತೀನಿ. ನಮಸ್ಕಾರ ವೀಕ್ಷಕರೇ. ಒಂದು ಸ್ವಲ್ಪ ನಿಧಾನಕ್ಕೆ ಕ್ಲಾರಿಫೈ ಮಾಡಿಕೊಂಡು ನೋಡಿ ನೀಚಭಂಗ ರಾಜಯೋಗದ ಫಲ ಏನು ಅಂತ. ನಿಮಗೆ ಇಷ್ಟೊತ್ತಿಗೆ ಯಾರಿಗಾದರೂ ಅನುಭವಕ್ಕೆ ಬಂದಿದ್ರೆ ನೀವು ನೋಡ್ಕೋಬೋದು. ನೀವು ಒಂದಷ್ಟು ಕುಂಡ್ಲಿ ಇಟ್ಕೊಂಡು ರಿಪೀಟ್ ರಿಪೀಟಾಗಿ ನೋಡಿದ್ರೆ ಯಾವ ರೀತಿ ನೀಚಭಂಗ ರಾಜಯೋಗ ಉಂಟಾಗುತ್ತೆ ಅಂತ ಕಂಡುಹಿಡಿಬೋದು. ಮುಂದಿನ ವಿಷಯದಲ್ಲಿ ಭೇಟಿ ಆಗ್ತೀನಿ. ನಮಸ್ಕಾರ ವೀಕ್ಷಕರೇ.